ಗುರವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. Welcome everyone to astrology prediction. ಇವತ್ತು ನಾವು ತುಲಾಲಗ್ನದ ಆಗಸ್ಟ್ ಮಾಸದ ಶುಭ ಫಲಗಳನ್ನು, ಗ್ರಹ ಸ್ಥಿತಿಗಳನ್ನು ನೋಡೋಣ ಬನ್ನಿ. ನಾವು ತುಲಾಲಗ್ನವನ್ನು ಲಗ್ನವಾಗಿ ತೆಗೆದುಕೊಂಡಾಗ ಇದು ಒಂದನೇ ಮನೆ ಬರುತ್ತದೆ. ಒಂದನೇ ಮನೆಯಿಂದ 1, 2, 3, 4, 5, ಐದನೇ ಮನೆಯಲ್ಲಿ ರಾಹುವು ಗರ್ಭಿಣಿಯರಿಗೆ ಗರ್ಭದಲ್ಲಿ ತೊಂದರೆ ಕೊಡುವುದು, ಗರ್ಭಪಾತವಾಗುವುದು ಅಥವಾ ಗರ್ಭ ಧರಿಸದೆ ಇರುವುದು, ಈ ಕಾರಣಗಳಿಗೆ ರಾಹು ಕಾರಣವಾಗುತ್ತಾನೆ. ಐದನೇ ಮನೆಯಲ್ಲಿ ರಾಹುವಿದ್ದರೆ ಈ ಫಲಗಳು ಸಿಗುತ್ತದೆ. ಇನ್ನು ಆರನೇ ಮನೆಯಲ್ಲಿ ಶನಿ ಇದ್ದಾನೆ. ಶನಿಯು ಆರನೇ ಮನೆಯಲ್ಲಿ ಇದ್ದಾಗ ಸುಖ ವೃದ್ಧಿಯನ್ನು ಕೊಡುತ್ತಾನೆ, ಶತ್ರುಗಳನ್ನು ನಾಶ ಮಾಡುತ್ತಾನೆ. ಹಾಗಾಗಿ ಶನಿಯಿಂದ ಶುಭ ಫಲಗಳನ್ನೇ ನಿರೀಕ್ಷಿಸಬಹುದು. ಇನ್ನು 10ನೇ ಮನೆ, ಒಂಬತ್ತನೇ ಮನೆಯಲ್ಲಿ ಗುರುವಿದ್ದಾನೆ. ಗುರುವು ಸರ್ವ ಸುಖ ವೃದ್ಧಿಯನ್ನು ಒಂಬತ್ತನೇ ಮನೆಯಿಂದ ಕೊಡುತ್ತಾನೆ. ಶುಕ್ರನು ಒಂಬತ್ತನೇ ಮನೆಯಲ್ಲಿ 21ನೇ ತಾರೀಕುವರೆಗೂ ಇರ್ತಾನೆ, ಆವಾಗಲೂ ಸುಖವನ್ನು ಕೊಡುತ್ತಾನೆ. ಶುಕ್ರನು 10ನೇ ಮನೆಯಾದ ಕಟಕ ರಾಶಿಗೆ 21ನೇ ತಾರೀಕು ಪ್ರವೇಶ ಮಾಡುತ್ತಾನೆ. 10ನೇ ಮನೆಯ ಶುಕ್ರನ ಫಲಗಳನ್ನು ನೋಡೋಣ. ಶುಕ್ರನು 10ನೇ ಮನೆಯಲ್ಲಿ ಭಯ ನಿವೃತ್ತಿಯನ್ನು ಮಾಡುತ್ತಾನೆ. ನಿಮಗೆ ಯಾವುದಾದರೂ ಹಳೆ ಭಯಗಳು ಇದ್ದರೆ ಅದು ನಿವಾರಣೆಯಾಗುವ ಸಮಯ. ಇನ್ನು 11ನೇ ಮನೆಯಲ್ಲಿ ರವಿಯು ಇರುವುದರಿಂದ ಸರ್ವ ಸೌಖ್ಯ ಲಾಭಗಳನ್ನೇ ತಂದುಕೊಡುತ್ತಾನೆ. ಭಾಗ್ಯ ವೃದ್ಧಿಯಾಗುತ್ತದೆ ಕೇತುಗ್ರಹದಿಂದ. ಬುಧನು ಧನ ಸಮೃದ್ಧಿಯನ್ನು ಕೊಡುತ್ತಾನೆ. 12ನೇ ಮನೆಯಲ್ಲಿ ಕುಜನಿರುವುದರಿಂದ ಧನವ್ಯಯವಾಗುತ್ತದೆ. ಉಷ್ಣಕ್ಕೆ ಸಂಬಂಧಪಟ್ಟ ರೋಗಗಳು ಬಾಧಿಸುತ್ತವೆ ಹಾಗೂ ದುಃಖ ಉಂಟಾಗುತ್ತದೆ. ದುಃಖ ಅಂದರೆ 12ನೇ ಮನೆಯಲ್ಲಿ ಮೋಸ ಹೋಗುವುದು. ನೀವು ಯಾವುದೇ ಪದಾರ್ಥಗಳನ್ನು ಮಾಲ್ಗಳಲ್ಲಿ ಅಥವಾ ಅಂಗಡಿಗಳಲ್ಲಿ ಆನ್ಲೈನ್ನಲ್ಲಿ ನೀವು ತೆಗೆದುಕೊಳ್ಳುವಾಗ ಹುಷಾರಾಗಿರಬೇಕು. ನೀವು ಹೇಳುವುದೇ ಆರ್ಡರ್ ಮಾಡಿರುವುದೇ ಒಂದು ಪದಾರ್ಥವಾದರೆ ಅವರು ಕಳಿಸುವುದೇ ಮತ್ತೊಂದು ಪದಾರ್ಥವಾಗುತ್ತದೆ. ಹೀಗೆ ವ್ಯಾಪಾರದಲ್ಲಿ ಅಥವಾ ಆಸ್ಪತ್ರೆ ಮುಂತಾದ ಕಡೆಗಳಲ್ಲಿ ನಿಮಗೆ ಮೋಸವಾಗುವ ಸೂಚನೆಯನ್ನು ಕುಜ ಕೊಡುತ್ತಾ ಇದ್ದಾನೆ. ಹಾಗಾಗಿ ನೀವು 12ನೇ ಮನೆಯ ಕುಜ, 5ನೇ ಮನೆಯ ರಾಹು, ಈ ಎರಡು ಗ್ರಹಗಳ ಶ್ಲೋಕಗಳನ್ನು ಹೇಳಿಕೊಳ್ಳಬೇಕಾಗುತ್ತದೆ. ಏಕೆಂದರೆ ಎಲ್ಲ ಗ್ರಹಗಳು ಶುಭ ಫಲಗಳನ್ನು ಕೊಡುತ್ತಿರುವಾಗ ಕುಜ ಮತ್ತು ರಾಹುವು ನಿಮಗೆ ಅಶುಭ ಫಲಗಳನ್ನು ಆಗಸ್ಟ್ ಮಾಸದಲ್ಲಿ ತಂದುಕೊಡುತ್ತಾನೆ. ಆದ್ದರಿಂದ ಹುಷಾರಾಗಿರಿ. ಇದು ತುಲಾಲಗ್ನದ August 2025 ಮಾಸದ ಶುಭಾಶುಭ ಫಲಗಳು. ವಂದನೆಗಳು.